Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ ಮೂವತ್ತೆಂಟು ಏನಾಯಿತು ಅಂತ ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಇವರಿಬ್ಬರು ರೂಮಲ್ಲಿ ಮಾತಾಡ್ತಾ ಇದ್ದರು. ಚಂದನ ಫೋರ್ಸ್ ಮಾಡ್ತಾ ಇದ್ಲು, ಹೋಗಿ ಅವ್ರಿಗೆ ಹೇಳಿ, ಇಲ್ಲಾಂದರೆ ಮುಂದೆ ಸತ್ಯ ಮುಚ್ಚಿಟ್ರೆ ತುಂಬಾ ಕಷ್ಟ ಆಗುತ್ತೆ, ಅವರು ಸುಮ್ಮನೆ ಏನೇನೋ ಅನ್ಕೋತಾ ಇದ್ದಾರೆ, ಬೇಗ ಹೋಗಿ ಹೇಳಿ ಅಂದ ತಕ್ಷಣವೇ ಇವನು ಬೇಡ ಇವತ್ತು ಅವ್ರ ಪಾಪ ಖುಷಿ ಪಡ್ತಾ ಇದ್ದಾರೆ, ನಾಳೆ ಹೇಳ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಮೂವರು ಅಣ್ಣ ತಮ್ಮಂದ್ರೆಲ್ಲ ಅನ್ಕೋತಾ ಇರ್ತಾರೆ, ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ಅವನ್ ಅವಳನ್ನ ಖುಷಿ ಪಡಿಸ್ಬೇಕು ಅಂತ ಹೇಳಿ ಯಾವುದಾದ್ರೂ ಗಿಫ್ಟ್ ಕೊಡೋಣ ಅಂತ ಮಾತಾಡ್ಕೋತಾರೆ. ಅಷ್ಟರೊಳಗೆ ಅವರಪ್ಪ ಬಂದು ಕೈ ಕಟ್ಟಿ ಕುಳಿತರೆ ಕೆಲಸವು ಆಗದು ಮುಂದೆ ಅಂತ ಒಂದು ಸಾಂಗ್ ಇದೆಯಲ್ಲ ಅಣ್ಣ ಅವ್ರದ್ದು, ಅದನ್ನೇ ಹೇಳ್ತಾ ಇರ್ತಾರೆ ಅವರಪ್ಪ. ಅಷ್ಟೊತ್ತಿಗೆ ಇವರು ಏನೋ ಏನಪ್ಪ ಈ ಮನೆಗೆ ಸುಣ್ಣ ಬಳಸೋದಂತೂ ವೇಸ್ಟು, ಇದನ್ನಾದರೂ ಮಾಡೋಣ ಗಿಫ್ಟ್ ಕೊಡೋದು ಅಂತ ಅನ್ಕೋತಾ ಇರ್ತಾರೆ. ಯಾವ ಯಾಕಣ್ಣ ಯಾವಾಗಲೂ ನೆಗೆಟಿವ್ ಆಗೇ ಮಾತಾಡ್ತೀಯ ಅಂತ ಮಯೂರ ಬೈತಾನೆ. ಈಗ ನೋಡಿ ಅಪ್ಪ ಹೇಳಿದ್ದು ಸರಿಯಾಗೇ ಇದೆ ಅಲ್ವಾ ಸಾಂಗು, ಕೈ ಕಟ್ಟಿ ಕುಳಿತರೆ ಯಾವುದೂ ಆಗಲ್ಲ, ಯಾವುದಾದ್ರೂ ಒಂದು ಪ್ರಯತ್ನ ಮಾಡಲೇಬೇಕು ಅಂತ ಹೇಳ್ತಾನೆ ಮಯೂರ. ಹಾಗೆ ಕುಕ್ಕರ್ ಕೊಡೋಣ, ವಾಚ್ ಕೊಡೋಣ ಹೀಗೆ ಮಾತಾಡ್ಕೋತಾ ಇರ್ತಾರೆ. ಅಷ್ಟರೊಳಗೆ ಅಡುಗೆ ಮನೆಯಿಂದ ಹೊರಗೆ ಬಾ ಅಣ್ಣ ಅಂತ ಮಯೂರ ಮತ್ತು ಕಂಟಿ ಹೇಳ್ತಾನೆ. ಓಕೆ ಬಳೆ ಕೊಟ್ಬಿಡೋಣ ಅಂತ ಮುತ್ತುರಾಜ್ ಹೇಳ್ತಾನೆ. ಆವಾಗ ಇವರಿಬ್ಬರು ಅಣ್ಣ ತಮ್ಮಂದರು, ಹೌದು ಬೆಸ್ಟ್ ಐಡಿಯಾ, ಗುಡ್ ಐಡಿಯಾ ಅಣ್ಣ, ಒಳ್ಳೆ ಪ್ಲ್ಯಾನ್ ಹೇಳಿದೀಯಾ ಅಂತ ಹೇಳ್ತಾನೆ. ಅಷ್ಟರೊಳಗೆ ಇವಳು ಹೊರಗಡೆ ಬಂದು ಇವರಿಗೆ ಒಂದು ವಿಷಯ ತಿಳಿಸ್ಬೇಕಿತ್ತು ನಿಮಗೆ ಅಂತ ಹೇಳ್ತಾಳೆ ಚಂದನ. ಆವಾಗ ನಾನು ಒಂದು ವಿಷಯ ಹೇಳಬೇಕಿತ್ತು ಅಂತ ಮುತ್ತುರಾಜ್ ಹೇಳ್ತಾನೆ. ಇರಿ ಬಂದೆ ಒಂದು ಎರಡು ನಿಮಿಷ ಅಂತ ಹೇಳಿ ರೂಮ್ಗೆ ಹೊರಟೋಗ್ತಾನೆ. ಒಳಗಡೆ ಹೋಗಿ ಟ್ರಂಕಲ್ಲಿ ಅವರಮ್ಮನ ಫೋಟೋ ಇರುತ್ತೆ, ಅದನ್ನು ಬಾವುಕನ ಹಾಕ್ತಾನೆ ಮುತ್ತುರಾಜು. ಹಾಗೆ ಆ ಫೋಟೋನ ಎತ್ಕೊಂಬರ್ತಾನೆ ಹೊರಗಡೆ, ಚಂದನಾಗೆ ಕೊಡ್ತಾನೆ, ಇದು ಇನ್ಮೇಲಿಂದ ನಿಮ್ಮ ಹತ್ರ ಇರಲಿ ಅಂತ ಹೇಳ್ತಾನೆ. ಯಾಕೆ ನನಗೇನು ಬೇಡ ಅಂತ ಹೇಳ್ತಾಳೆ. ಆ ಭಾವನೆ ಇರುತ್ತೆ, ಬಟ್ ಇವನು ಹರಿ ಮಾತಾಡೋದಕ್ಕೆ ಬಿಡೋದೇ ಇಲ್ಲ, ಏನು ಹೇಳೋದಕ್ಕೆ ಚಂದನಾಗೆ ಏನು ಮಾತಾಡೋದಕ್ಕೆ ಬಿಡಲ್ಲ. ಸುಮ್ಮನಿರಿ ಅಣ್ಣ ಮಾತಾಡ್ತಾ ಇದ್ದೀನಲ್ಲ ಮಾತಾಡ್ತಾ ಇದ್ದಾನಲ್ಲ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾನೆ ಹರಿ. ಇನ್ಮೇಲಿಂದ ನಿಮ್ಮ ಹತ್ರನೇ ಇರುತ್ತೆ ಈ ಫೋಟೋ, ನೀವು ನಮ್ಮನೇಲಿ ಗಂಡಸರಿದ್ದಾರೆ ಎಲ್ಲರೂ ಹೇಗಪ್ಪ ಇರೋದು ಅಂತ ಯೋಚನೆನೇ ಮಾಡಬೇಡಿ, ನಮ್ಮ ಎಲ್ಲರ ಒಳಗೂ ಅಮ್ಮ ಇದ್ದಾರೆ, ನೀವೇನು ಹೆದರ್ಕೋಬೇಡಿ ಅಂತ ಮುತ್ತುರಾಜ್ ಹೇಳ್ತಾನೆ. ಈ ಥರ ಸೆಂಟಿಮೆಂಟ್ ಡೈಲಾಗೆಲ್ಲ ಇವಳಿಗೆ ಒಂಥರ ಭಾವುಕಳಾಗ್ತಾಳೆ. ಫೋಟೋ ಇಸ್ಕೋತಾಳೆ, ಫೋಟೋ ಇಸ್ಕೊಂಡು ಫೀಲ್ ಆಗ್ತಾಳೆ. ಹಾಗೆ ಫೋಟೋನ ಕೆಳಗಡೆ ಇಟ್ಬಿಟ್ಟು ವಾಶ್ರೂಮ್ ಎಲ್ಲಿದೆ ತೋರಿಸ್ ಬನ್ನಿ ಅಂತ ಹೇಳ್ತಾಳೆ ಹರಿಗೆ.
ಚಂದನ ಅಲ್ಲೇ ಫೋಟೋ ಇಟ್ಬಿಟ್ಟು ಹೊರಟೋಗ್ತಾಳೆ. ಹಾಗೆ ಅವನ ಹಿಂದೆನೇ ಅವಳ ಹಿಂದೆನೇ ಹರಿನೂ ಹೋಗಿ ಬಾತ್ರೂಮ್ ತೋರ್ಸೋಕ್ಕೆ ಹೋಗ್ತಾನೆ. ಇವರಿಬ್ಬರು ಇವ್ರ ಅಣ್ಣ ತಮ್ಮಂದ್ರೆಲ್ಲ ಒಂಥರ ಫೀಲ್ ಆಗ್ತಾರೆ, ಯಾಕೋ ಟೇಬಲ್ ಮೇಲೆ ಇಟ್ಬಿಟ್ಲಲ್ಲಪ್ಪ ಅಂತ. ಮತ್ತು ಇಮ್ಮಿಡಿಯೇಟಾಗಿ ಹರಿ ಬಂದುಬಿಟ್ಟು ಅಣ್ಣ ಈ ಫೋಟೋನ ರೂಮಲ್ಲಿ ಇಡು ಅಂತ ಹೇಳಿದರು ಅಂತ ಹೇಳಿ ರೂಮ್ಗೆ ತೊಗೊಂಡೋಗ್ತಾನೆ. ಅಷ್ಟರೊಳಗೆ ಅಣ್ಣ ತಮ್ಮಂದ್ರೆಲ್ಲ ಬಲ್ಪು ಬಾತ್ರೂಮಲ್ಲಿ ಬಲ್ಪ್ ಇರ್ವಿಲ್ ಇರಲಿಲ್ವಲ್ಲ ಹರಿಯ ಮಯೂರ ಹಾಕಿದೇನೋ ಅಂತ ಕೇಳ್ತಾನೆ. ಮುತ್ತುರಾಜು ಇಲ್ಲಣ್ಣ ಅದು ಹೋಲ್ಡ್ರ್ ಕಿತ್ತೋಗಿತ್ತು, ಹಾಕಿಲ್ಲ, ಹಾಕಬೇಕು ಅಂತ ಹೇಳ್ತಾನೆ. ಇವರೆಲ್ಲರೂ ನಿಜವಾಗ್ಲೂ ಮದುವೆ ಅಂತಂದು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹಾಗೆ ನಮ್ಮನೆಗೆ ನೀವೇ ಮಹಾಲಕ್ಷ್ಮಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಚಂದನ ಅವರು ಬಾತ್ರೂಮಲ್ಲಿ ಸೆಟ್ ಆಯಿತೋ ಇಲ್ಲೋ ಮತ್ತೊಂದು ಸರಿ ತೋರಿಸೋಣ ಅಂತಂದು ಹೇಳಿ ಮತ್ತೆ ಕರ್ಕೊಂಡು ಬರ್ತಾನೆ. ಈ ಕಡೆ ಹೊರ್ಗಡೆ ಇರುತ್ತೆ ಬಾತ್ರೂಮು. ಸರಿ ಇದೆ ಮೇಡಮ್ ಹೋಗಿ ಅಂತ ಹೇಳ್ತಾನೆ. ಅಷ್ಟರೊಳಗೆ ಇವರು ಅಣ್ಣ ತಮ್ಮಂದ್ರೆಲ್ಲ ಕಿಟಕಿಯಲ್ಲಿ ಬಂದು ಹೇಳ್ತಾರೆ, ಲೈಟ್ ಇಲ್ಲ ಕಣೋ ಅಂತ ಹೇಳಿದಾಗ, ಮನೆ ತುಂಬ ಲೈಟ್ ಹಾಕ್ಸೋಕ್ಕಾಗುತ್ತೆ, ಬಾತ್ರೂಮ್ಗೊಂದು ಲೈಟ್ ಹಾಕೋಕ್ಕಾಗಲ್ವಾ ಅಂತ ಅಂದ ಅಂತಾನೆ ಹರಿ. ಅದಕ್ಕೆ ಕಂಟಿ ಬೈತಾನೆ, ಯಾಕೆ ನೀನು ನೀನೇನು ದೊಡ್ಡ ಇದು ಮಾಡಿದೀಯ ಅಂತ ನಿನಗಿದು ಮಾಡಬೇಕು ಅಂತ ಇಬ್ಬರು ಸೊಲ ಇಬ್ಬರು ಸ್ವ ಸ್ವಲ್ಪ ಜಗಳ ಆಡ್ತಾರೆ. ಆವಾಗ ಮುತ್ತುರಾಜು ಮಯೂರ ಬಾ ಅಣ್ಣ ನೀನು ಅಂತ ಕರ್ಕೊಂಡು ಹೋಗ್ತಾನೆ ಕಂಟಿನ. ಈ ಕಡೆ ಮುತ್ತುರಾಜ್ ಹರಿಗೆ ಹೇಳ್ತಾನೆ, ಇನ್ಮೇಲೆ ನೀನು ಈ ಥರ ಎಲ್ಲ ಜಗಳ ಆಡಬೇಡಪ್ಪ, ಗೃಹಸ್ಥ ಆಗಿದೀಯ, ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಜಗಳ ಆಡೋದು ಕಡಿಮೆ ಮಾಡು, ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೋ ಅಂತ ತಮ್ಮನಿಗೆ ಮುತ್ತುರಾಜ್ ಹೇಳಿದಾಗ ಆಯ್ತಣ್ಣ ಅಂತ ತಲೆ ಅಲ್ಲಾಡಿಸ್ತಾನೆ ಹರಿ. ಪಾಪ ಕಂಟಿ ತುಂಬಾ ರೆಸ್ಪೆಕ್ಟ್ ಕೊಡ್ತಾ ಇರ್ತಾನೆ, ಮನೆಗೆ ಅತ್ತಿಗೆ ಬಂದಿದ್ದಾಳೆ ಅಂತಂದು ಅವನಿಗೆ ಟಾರ್ಚ್ ತಂದು ಕೊಡ್ತಾನೆ ಹರಿಗೆ ಕಂಟಿ. ಆದರೂ ಈ ಹರಿ ಬೈಯೋದು ಮಾತ್ರ ನಿಲ್ಲಿಸಿರಲ್ಲ. ನೆಕ್ಸ್ಟು ಈ ಸೀನ್ ತೋರಿಸ್ತಾರೆ ನೋಡಿ, ಅಡುಗೆ ಪಾತ್ರೆಗಳ ಅಡುಗೆ ಮಾಡಿರೋ ಪಾತ್ರೆಗಳನ್ನೆಲ್ಲ ತಂದು ಹಾಲಲ್ಲಿ ಇಡ್ತಾ ಇರ್ತಾರೆ ಮಯೂರ ಮತ್ತು ಕಂಟಿ. ಆಯ್ತಣ್ಣ ಸಾಂಬಾರು ಅಂತ ಹೇಳಿದಾಗ ಆಯಿತು ತಂದೆ ಅಂತ ಮುತ್ತುರಾಜ್ ಹೇಳ್ತಾರೆ. ಇವರೆಲ್ಲ ಕುತ್ಕೊಂಡಿರ್ತಾರೆ. ಚಂದನನು ಬಂದು ಫ್ರೆಶ್ ಅಪ್ ಆಗಿ ಕುತ್ಕೋತಾಳೆ ಮೇಲೇ. ಎಲ್ಲರಿಗೂ ತಟ್ಟೆಯಲ್ಲಿ ಅನ್ನ ಸಾಂಬಾರು ಹಾಕಿ ಕೊಡ್ತಾ ಇರ್ತಾನೆ ಮುತ್ತುರಾಜು. ಚೇರು ಬಿದ್ದೋಗಂಗಿರುತ್ತೆ, ಆದ್ರೂ ಕುತ್ಕೋತಾಳೆ. ಅಡ್ಜಸ್ಟ್ ಮಾಡ್ಕೊಳ್ಳಿ ಅದಕ್ಕೆ ಇಲ್ಲಿ ಅಂತ ಮಯೂರ ಹೇಳ್ತಾನೆ. ಆವಾಗ ಮತ್ತೆ ಬೇಡ ನಾನು ಕೆಳಗಡೆನೆ ಕುತ್ಕೋತೀನಿ ಅಂತ ಕೆಳಗಡೆ ಕುತ್ಕೋತಾಳೆ. ಮತ್ತೆ ಚಾಪಿ ಹಾಸ್ಕೊಡ್ತಾನೆ ಮಯೂರ. ಹಾಗೆ ಕೆಮ್ತಾ ಇರ್ತಾಳೆ, ಹಾಗೆ ಊಟ ಮಾಡ್ತಾ ಇರ್ತಾಳೆ. ಈ ಕಡೆ ಕಂಟಿ ಪ್ಲೇಸ್ ಚೇಂಜ್ ಮಾಡ್ತಾನೆ.
ಸ್ವಲ್ಪ ನಾಚಿಕೆ ಬಂದುಬಿಟ್ಟು. ಈ ಕಡೆ ನಟರಾಜ್ ಅವರು ಮಲ್ಕೊಂಡಿರ್ತಾರೆ ಕುಡ್ಕೊಂಡು. ಆವಾಗ ಎದ್ಬಿಟ್ಟು ಹಸಿವ ತಾಳಲಾರೇನು ಅಂತಂದು ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗನ್ನ ಹೇಳ್ ಹೇಳ್ಕೊತಾ ಇರ್ತಾರೆ. ಅವ್ರಿಗೆ ಊಟ ಕೊಡಲ್ವಾ ಅಂತ ಚಂದನ ಕೇಳ್ತಾಳೆ. ಇವಾಗ ಕೊಡ್ತೀನಿ ಅಂತ ಹೇಳ್ತಾನೆ. ಮುತ್ತುರಾಜ್ ಊಟ ಹಾಕೊಂಡೋಗಿ ಕೊಡ್ತಾನೆ. ಅಷ್ಟರಲ್ಲಿ ಇವರು ಬೈತಾರೆ, ಮಯೂರ ಬೈತಾನೆ, ಸುಮ್ಮನೆ ಇರೋಕ್ಕಾಗಲ್ವಪ್ಪ ನಿಂಗೆ ಅಂತ, ಮಲ್ಕೋ ತೆಪ್ಪಗೆ ಅಂತ ಮಯೂರ ಬೈದಾಗ ಹರಿ ಹೇಳ್ತಾನೆ, ತಂದೆ ತಾಯಿಗೆಲ್ಲ ಆ ಥರ ಬೈಬಾರ್ದು ಕಣೋ ಅಂತ ಅಂತ ಹರಿ ಅಂತಾನೆ. ಅದಕ್ಕೆ ಅಣ್ಣ ತಮ್ಮಂದ್ರೆಲ್ಲರೂ ಅವನನ್ನೇ ನೋಡ್ತಾ ಇರ್ತಾನೆ, ಇವನೇನು ಬೈಯೋದೇ ಇಲ್ವೇನಪ್ಪ ಅನ್ನೋ ಥರ ಆಡ್ತಾ ಇರ್ತಾನಲ್ಲ, ಅದಕ್ಕೆ ಇವರೆಲ್ಲರೂ ಹಿಂಗೆ ನೋಡ್ತಾ ಇರ್ತಾರೆ. ಅದಕ್ಕೆ ಚಂದನನೂ ಅಷ್ಟೇ, ಇವನೇನೋ ಈಗಪ್ಪ ಅಂತ ನೋಡ್ತಾ ಇರ್ತಾಳೆ ಹರಿ ಮುಖನೇ. ಚಂದನಗೆ ಕೇಳ್ತಾನೆ ಮಯೂರ, ಅಣ್ಣ ಅಣ್ಣ ಅಡುಗೆ ಮಾಡಿದಾನಲ್ಲ ಹೇಗಾಗಿದೆ ಅಂತ ಕೇಳಿದಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಚಂದನ ಹೇಳ್ತಾಳೆ. ಒಬ್ರಿಗೊಬ್ಬರು ಊಟ ಬಡಿಸ್ಕೊಂಡು ತಿಂತಾ ಇರ್ತಾರೆ. ಅಷ್ಟರಲ್ಲಿ ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ.